ಸಂಕಷ್ಟದ ಸರಮಾಲೆಯಲ್ಲಿ ಸಿಲುಕಿದ ರೈತರ ಏಳಿಗೆಗಾಗಿ ಮುಂಡರಗಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ಇಂದು ರಸ್ತೆ ಸಂಪರ್ಕ ಬಂದ್ ಮಾಡಿ ರಸ್ತೆಗಿಳಿಯಲು ಅನ್ನದಾತರು ತೀರ್ಮಾನಿಸಿದ್ದಾರೆ.
ವಿಷಯ ಅತಿವೃಷ್ಟಿಯಿಂದ ಹಾನಿಯಾದ ಎಲ್ಲ ಬೆಳೆಗಳಿಗೂ ಪರಿಹಾರ ನೀಡಬೇಕು. ಅದರ ಜೊತೆಗೇನೆ ಸೂರ್ಯಕಾಂತಿ ಮತ್ತು ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡೋ ಮಾಡೋ ಸಲುವಾಗಿ ಪ್ರತಿ ಸಾರಿ ಈಗ ಮೊನ್ನೆ ಹೆಸರಿಗೆ ಅಷ್ಟು ಲುಕ್ಷಣೆ ಐತಿ ಅಂತಂದು ಸರ್ಕಾರ ವರದಿ ಐತಿ. ಆದ್ರೆ ಮೆಕ್ಕೆಜೋಳ, ಹತ್ತಿ, ಉಳ್ಳಾಗಡ್ಡಿ ಎಲ್ಲ ಕೂಡ ಹತ್ತಿ ಕಾಯಿ ಕಲ್ಲು ಬಿದ್ದು ಒಡೆದ ಒಡೆದಿಲ್ಲ ಅವು. ಮೆಕ್ಕೆಜೋಳ ವೀರ್ಯ ಗೊಬ್ಬರ ಸಿಗ್ಲಾರ್ದಕ್ಕೆ ಅವೆಲ್ಲ ಬೆಳಗಾಗಿ ತಿನ್ನೆ ಕಟ್ಟುವುದು, ಮತ್ತೆ ಉಳ್ಳಾಗಡ್ಡಿ ಕೂಡ ಕೊಳೆ ರೋಗ ಬಂದೈತಿ. ಹಾಗಾಗಿ ಎಲ್ಲ ಬೆಳೆ ಭತ್ತ ನೆಲಕ್ಕೆ ಬಿದ್ದು ಎಷ್ಟೋ ಭತ್ತ ಕೂಡ ಲಾಸ್ ಆಗೈತಿ. ಹಾಗಾಗಿ ಎಲ್ಲ ಬೆಳೆಗಳು ಕೂಡ ಶೀಘ್ರ ಪರಿಹಾರ ಕೊಡಬೇಕು.
ಅತಿವೃಷ್ಟಿಯಿಂದ ಹಾನಿಗೊಳಗಾದ ಎಲ್ಲಾ ಬೆಳೆಗಳಿಗೆ ತಕ್ಷಣ ಪರಿಹಾರ ನೀಡಬೇಕು ಹಾಗೂ ಸೂರ್ಯಕಾಂತಿ, ಮೆಕ್ಕೆಜೋಳ ಸೇರಿದಂತೆ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕು ಎಂದು ರೈತರು ಒತ್ತಾಯಿಸಿದ್ದಾರೆ. ಈ ಸಂಬಂಧ ತಹಶೀಲ್ದಾರ್ ಕಚೇರಿ ಎದುರಿನ ಅರಭಾವಿ ಚಳ್ಳಕೆರೆ ರಾಜ್ಯ ಹೆದ್ದಾರಿಯಲ್ಲಿ ಎತ್ತು ಚಕ್ಕಡಿ ಮೂಲಕ ರಸ್ತೆ ತಡೆ ನಡೆಸಲಾಗುವುದು ಎಂದು ಸಂಘದ ರಾಜ್ಯ ಕಾರ್ಯದರ್ಶಿ ಶಿವಾನಂದ ಇಟಗಿ ಹಾಗೂ ಮುಂಡರಗಿ ತಾಲೂಕು ಅಧ್ಯಕ್ಷ ಶರಣಪ್ಪ ಕಂಬಳಿ ತಿಳಿಸಿದ್ದಾರೆ.
ಲೋಕಲೈಸ್ ಅಂತ ಹೇಳಿ ಕೊಡ್ತಾರೆ, ಮಧ್ಯಂತರ ಪರಿಹಾರ ಅಂತ ಹೇಳಿ. ನಾಳೆ ಶೀಘ್ರವೇ ಲೋಕಲೈಸ್ ವಿಚಾರ ಎಲ್ಲಾ ಬೆಳೆಗಳಿಗೂ ಯಾರು ಇನ್ಸೂರೆನ್ಸ್ ತುಂಬ್ಯಾರ ಆ ಭಾಗದ ಈ ನಮ್ಮ ಹೋಬಳಿ, ಮುಂಡ್ರಿ ಹೋಬಳಿ ಅಂತ ಮಾಡ್ಲಾರ್ದೇನೆ ಎಲ್ಲರಿಗೂ ಕೂಡ ಲೋಕಲೈಸ್ ಅನ್ನು ವಿತರಣೆ ಮಾಡಬೇಕು ಅಂತ ಹೇಳಿ ಇಷ್ಟೆಲ್ಲ ಬೇಡಿಕೆನ ಈಡೇರಿಸುವ ನಾಳೆ ಅನಿರ್ದಿಷ್ಟಾವಧಿ ರಸ್ತೆ ತಡೆ ಮಾಡ್ತೀವಿ. ಡಿ ಸಿ ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡುವವರೆಗೂ ನಾವು ರಸ್ತೆ ತಡೆ ಹಿಂತೆಕೊಳ್ಳಲ್ಲ, ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ರೈತ ಸಂಘದಿಂದ ಒತ್ತಾಯ ಮಾಡ್ತೀವಿ ಸರ್.
ನಾವೆಲ್ಲ ರೈತರು ಭಾಳ ಸಂಖ್ಯೆಯಿಂದ ಹೋರಾಟ ಮಾಡ್ತೀವಿ ಮತ್ತು ಶೀಘ್ರವೇ ಎಲ್ಲ ರೈತರು ಬರಬೇಕು. ಆಮೇಲೆ ನಮ್ದು ಮೆಕ್ಕೆಜೋಳ ಖರೀದಿ ಕೇಂದ್ರ ಲಘುನ ಮಾಡಬೇಕು. ಯಾಕಂದ್ರೆ ರೈತರೆಲ್ಲ ಮಾಲ್ ಹೋದ್ಮೇಲೆ ಮಾಡ್ತಾರೆ, ಅದಕ್ಕಿಂತ ಮುನ್ನ ಮಾಡ್ಬೇಕಂತೇಳಿ. ಆಮೇಲೆ ಸೂರ್ಯಕಾಂತಿದೊಂದು, ಮೆಕ್ಕೆಜೋಳದ್ದು, ಆಮೇಲೆ ಹಿರೇ ಗೊಬ್ಬರ ಸಿಗೋದಕ್ಕೆ ಭಾಳ ರೈತರು ಇದು ಲುಕ್ಷಣೆ ಐತಿ. ಆ ಲುಕ್ಷಣೆ ಕೊಡ್ಬೇಕಂತ ನಾವು ಸರ್ಕಾರ ಕೇಳ್ಕೊಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲಾಧಿಕಾರಿಗಳು ಬಂದು ಬೇಡಿಕೆಗಳ ಮನವಿ ಸ್ವೀಕರಿಸುವವರೆಗೂ ಅನಿರ್ದಿಷ್ಟಾವಧಿ ರಸ್ತೆ ತಡೆ ಮುಂದುವರಿಯುವುದಾಗಿ ಸಂಘದ ನಾಯಕರು ಸ್ಪಷ್ಟಪಡಿಸಿದರು. ಈ ಕುರಿತು ಮುಂಡರಗಿ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾದ ಸುದ್ದಿಗೋಷ್ಠಿಯಲ್ಲಿ ಸಂಘದ ಹಲವು ಪದಾಧಿಕಾರಿಗಳು ಹಾಜರಿದ್ದರು. Odachappatigari, nine live news, Gadag.